ನಮ್ಮ ಅಣ್ಣನ ಮದುವೆ fix ಆಗಿದೆ. ಅಣ್ಣನ ಫಿಯಾನ್ಸಿನ ಮೀಟ್ ಮಾಡಿಸುವಂತ ಟೈಮ್. ಮುಂದೆ ಬನ್ನಿ. ನಾನು ಇವಾಗ ನಮ್ಮ ಜೀವನದ ಬಹು ಮುಖ್ಯವಾದ ವ್ಯಕ್ತಿ. ಏನಾದ್ರೂ ಹೇಳವ, ನಿಮ್ಮ ಮೊಮ್ಮಗಗೆ ಅಂತೂ ಇಂತೂ ಮದುವೆ fix ಆಯ್ತಲ್ಲ.
ನಿಮ್ಮನೆ ಮಗಳ ನಮ್ಮನೆಗೆ ತಂದ್ಕನ ಕೊಟ್ಟಿದ್ದೇವೆ.
Thank you. Hello guys, ಎಲ್ಲರಿಗೂ ನಮಸ್ಕಾರ. Welcome back to another new vlog. So ಇವತ್ತಿನ ವ್ಲಾಗ್ ಕಂಪ್ಲೀಟ್ಲಿ ಏನಂತಂದ್ರೆ, ನಮ್ಮ ಅಣ್ಣನ ಮದುವೆ fix ಆಗಿದೆ. ಸೊ ಇಲ್ಲೇ ಇದ್ದಾನೆ ನಮ್ಮ ಮದುಮಗ. ಸೊ ಇವತ್ತು ವಿಳೆದೆಲೆ ಶಾಸ್ತ್ರ, ಹೂ ಶಾಸ್ತ್ರ ಅಥವಾ ದೀಪಶಾಸ್ತ್ರ ಏನಂತನಾದ್ರೂ ಕರಿಬೋದು. ಸೊ ಅದ್ರದ್ದು ರಿಲೇಟೆಡ್ ವ್ಲಾಗ್. ಸೊ ಇವತ್ತು ನಮ್ಮ ಅಣ್ಣನ ಫಿಯಾನ್ಸಿನ ರಿವೀಲ್ ಮಾಡ್ತೀನಿ ಈ ವ್ಲಾಗಲ್ಲಿ. ಸೊ ಸ್ಕಿಪ್ ಮಾಡ್ದಲೇ ನೋಡಿ. ಅವನಕ್ಕಿಂತ ಆ್ಯಕ್ಚುಲಿ ನಾನೇ ಸೂಪರ್ ಎಕ್ಸೈಟ್ ಆಗಿದ್ದೀನಿ ಅವನ ಮದುವೆ ಬಗ್ಗೆ. ಹಾನೆಸ್ಟ್ಲಿ ಬಿಲೀವ್ ಮೀ, ನನ್ನ ಮದುವೆ ಲೈಕ್ ನನ್ನ ಪಾರ್ಟ್ನರ್ನ ಮ್ಯಾನಿಫೆಸ್ಟ್ ಮಾಡಿರೋದು ಬಿಟ್ಟರೆ ನೆಕ್ಸ್ಟ್ ನಮ್ಮ ಅಣ್ಣನ ಪಾರ್ಟ್ನರ್ ಮ್ಯಾನಿಫೆಸ್ಟ್ ಮಾಡಿದ್ದೆ, ಹಾಗೆ ಇದಾರೆ ಕೂಡ. ಎನಿವೇಸ್, ಹೂ ನಮ್ಮ ಪುಟಾಣಿ ಜೋಶ್ ನೋಡಿ ಇಲ್ಲಿ ಇಲ್ಲಿ ಪುಟಾಣಿ ಇದ್ದಾಳೆ. ವೀಣಮ್ಮ ಹಾಯ್ ಮಾಡು ವೀಣಮ್ಮ. ಶ್ರೀಜಾ ಹಾಯ್. ಇವತ್ತು ಎಲ್ಲರೂ ಮುದ್ ಮುದ್ದಾಗಿ ಕಾಣಿಸ್ತಿದ್ದಾರೆ. ನಮ್ಮ ಅಕ್ಕ ಅಂತೂ ಇನ್ನೂ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಅಣ್ಣನೂ ಕೂಡ, ನಮ್ಮ ಜರಿನೂ ಕೂಡ, ಅಫ್ಕೋರ್ಸ್ ನಮ್ಮ ವೀಣಮ್ಮನೂ ಕೂಡ, and last but not the least ನಾನು ಕೂಡ. ಸೊ ಎಸ್, ತಿಲೋಣ ಹಾಯ್ ಹೇಳುವ ಮದುಮಗ ಹಾಯ್. <laughs> ಇನ್ನ ನನ್ನ ವ್ಲಾಗಲ್ಲಿ ಕಾಣಿಸ್ಕೊಳ್ತಾ ಇರ್ತಾನೆ guys. Okay, let's get started ಅಷ್ಟೇ. ವೀಣಮ್ಮ ಏನಾದರೂ ಹೇಳ್ತೀಯಾ ವೀಣಮ್ಮ ವ್ಲಾಗಿಗೆ?
ಏನು
<laughs> ಎಲ್ಲರೂ ವಿಡಿಯೋ ಮಾಡ್ಬಿಡ. ವಿಡಿಯೋ ಮಾಡ್ತೀನಿ ಗೈಸ್, ಇದೆಲ್ಲ ನನಗೆ ಮೆಮೊರೀಸ್. ಇನ್ನೊಂದು ವರ್ಷ ಬಿಟ್ಟು ನೋಡಿದ್ರೆ, ಓ ನಮ್ಮ ಅಣ್ಣನ ಶಾಸ್ತ್ರಕ್ಕೆ ಹಿಂಗೆಲ್ಲ ಹೋಗಿದ್ವಿ ಅಲ್ವಾ ಅಂತ ವ್ಲಾಗ್ ನೋಡ್ಕೊಂಡು ಖುಷಿ ಪಡ್ತೀವಿ. ನಮ್ಮ ಪಾಪ ಮಲ್ಕೊಂಡ್ಲು. ನಮ್ಮ ಪ್ರಿಯಕ್ಕ ನೋಡಿ ಅಲ್ಲಿ ಕೂತಿದ್ದಾಳೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ <laughs> ಆ್ಯಂಕರಿಂಗ್ ಮಾಡ್ತಿಲ್ಲ. ಸೊ ಇನ್ನು 8 ಮಿನಿಟ್ಸ್ ಅಷ್ಟೇ ಇರೋದು. ರೀಚ್ ಆಗ್ತೀವಿ ಗೈಸ್. ಇವತ್ತು ಆ್ಯಕ್ಚುಲಿ ಜಾಸ್ತಿ ಟ್ರಾಫಿಕ್ ಇಲ್ಲ ಬ್ಯಾಂಗ್ಳೂರು.
ಒಂದೊಂದ್ ಪ್ರಿಯಕ್ಕ ಅಂತೀಯ, ಒಂದೆಲ್ ಶ್ರೀ ಅಂತೀಯ.
ಹಾ, ನಿನ್ನ ನಾನು ಹಲವಾರು ರೀತಿಯಲ್ಲಿ ಕರಿತೀನಿ. ಶ್ರೀ, ಶ್ರೀಜಾ, ಪ್ರಿಯಾ, ಪ್ರಿಯಕ್ಕ.
ನೀನ್ ವಿಡಿಯೋ ಅಲ್ಲ, ನೀನ್ ವಿಡಿಯೋ ಮಾಡ್ತಿಲ್ಲ ಅಂತ ನಾನು ಮಾತಾಡಿದ್ದು ವಿಡಿಯೋ.
<laughs> ವಿಡಿಯೋ ಮಾಡ್ತಾ ಇದ್ದೀನಿ. ನಿನ್ನ ಎಲ್ಲ ಎಲ್ಲ ಹೆಸರಿಂದನೂ ಕರಿತೀನಿ, ನಂಗೆ ರೈಟ್ಸ್ ಇದೆ. ಓಕೆನಾ?
Okay.
Thank you.
And we started our journey. ಈ ವ್ಲಾಗ್ನ ಸ್ವಲ್ಪ ಬೇಗನೆ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ನಂಗೆ ಹುಷಾರಿಲ್ಲದೆ ಇರೋ ಕಾರಣ ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ. ಸೊ it's almost ಇವತ್ತು ಥರ್ಸ್ಡೇ, 3 ಡೇಸ್ ಡಿಲೇ ಆಯಿತು. ಆ್ಯಂಡ್ ನಾನು ರೀಲ್ ಕಂಟೆಂಟ್ ಎಲ್ಲ ಶೂಟ್ ಮಾಡ್ತಿದ್ದೆ, ಅದಕ್ಕೋಸ್ಕರ ಎಲ್ಲದು ನೀಟಾಗಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೆ.
ಸೊ ಗೈಸ್, ನಾವು ಫೈನಲಿ ಇವಾಗ ಮನೆಗೆ ಬಂದಿದ್ದೀವಿ. ನಮ್ಮ ಅತ್ತೆ ಮಾಮನು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸೊ ಯಾ, ಒಳಗೆ ಹೋಗ್ಬೇಕೀಗ. I am super excited for whole day. Yeah, ಅಷ್ಟೇ.
ಆ್ಯಂಡ್ ಮನೆಗೆ ಎಂಟ್ರಿ ಕೊಟ್ವಿ. It was completely surprise, ತುಂಬ ಚೆನ್ನಾಗಿತ್ತು. You can see my brother's face, ಅವನು ಫುಲ್ ಸರ್ಪ್ರೈಸಿಂಗ್ ಆಗಿದ್ದ. ಸೊ ನಾನು ಗ್ಯಾಪಲ್ಲಿ ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. It was too beautiful.
ನೋಡಿ ಯಾರು ಸಿಕ್ಕಿದ್ದಾರೆ, ನಮ್ಮ ಮಾಮ. ಹಾಯ್. ಇವರು ಆಲ್ರೆಡಿನಾ?
ಹಾಯ್.
ಎಷ್ಟಿದ್ದೀರಾ ನೀವು?
6'3".
6'3" ಕಟ್ಔಟ್ ಇವರು. ಸೊ ನಮ್ಮ ಫ್ಯಾಮಿಲಿ ಎಲ್ಲ ಸ್ವಲ್ಪ
ಎಲ್ಲ ಹೈಬ್ರಿಡ್.
ಹೈಬ್ರಿಡ್ ಅಷ್ಟೇ.
ಎಲ್ಲ ಹೈಬ್ರಿಡ್.
ಸೊ ಯಾವಾಗಲೂ ನಂಗೆ ಕೇಳ್ತಿರ್ತೀರಲ್ಲ ಯಾಕೆ ಹೈಟ್ ಯಾಕೆ ಹೈಟ್ ಅಂತ, this is the reason ಅಷ್ಟೇ. ಚಂದ್ರಪ್ಪ ಹಾಯ್. ನಮ್ಮ ಚಂದ್ರಪ್ಪ ಹಂಗೆಲ್ಲ ಮಾತಾಡೋದಿಲ್ಲ ಗೈಸ್, ಬೈದ್ಬಿಡ್ತಾರೆ ಆಮೇಲೆ ನಿಲ್ಸು ವ್ಲಾಗ್ನ ಅಂತ, ಅದಕ್ಕೋಸ್ಕರ. So guys, the most awaited moment ಇವಾಗ. ಸೊ ಫೈನಲಿ ನಮ್ಮ ಅತ್ತಿಗೆ, ನಮ್ಮ ಫ್ಯೂಚರ್ ಅತ್ತಿಗೆ, ಹಾಗೆ ನಮ್ಮ ಅಣ್ಣನ ಫಿಯಾನ್ಸಿನ ಮೀಟ್ ಮಾಡಿಸುವಂಥ ಟೈಮ್. ಸೊ ಬನ್ನಿ ಅಕ್ಕ.
ಸೊ it's Tejaswini ಅಕ್ಕ. ಹಾಯ್. ಮುಂದೆ ಬನ್ನಿ, ಕಾಣಿಸ್ತಾ ಇಲ್ಲ. So she is very pretty for sure. Hi ಹೇಳಿ ಒಂದ್ಸರಿ ಎಲ್ಲರಿಗೂ. ಹಾಯ್. ಇವರೇ ನೋಡ್ಕೊಬಿಡಿ ಗೈಸ್. ನಮ್ಮ ಅಣ್ಣನೂ ಕರೆದ್ಬಿಡೋಣ. ಬಾತಿಲು. ಅಯ್ಯೋ, ನಮ್ಮ ತಿಲಕಣ್ಣ ನಾಚ್ಕದೆ ಇದೆ ಮುದ್ದಾದ ಜೋ. ಹಾಯ್ ಮಾಡಿ. ಹಾಯ್. ಓಕೆ ಗೈಸ್, ರೀಲ್ಸ್ ಎಲ್ಲ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ ನೋಡಿ. ಅವ್ರು ಓಡ್ರು. ಬಾಯ್.
ಲೇಟ್ಲಿ ಆಫ್ಟರ್ ಸಮ್ ಟೈಮ್ ಶಾಸ್ತ್ರಗಳೆಲ್ಲ ಶುರು ಆಯಿತು. ಫಸ್ಟ್ ತೇಜೋಕನ್ ಕೂರಿಸಿ ಎಲ್ಲ ಶಾಸ್ತ್ರಗಳನ್ನೆಲ್ಲ ಮುಗಿಸಿದ್ರು. ಅದಾದಮೇಲೆ ನಮ್ಮ ಅಣ್ಣನ್ನ ಕೂರಿಸಿ ಅವರಿಬ್ಬರಿಗೂ ಒಟ್ಟಿಗೆ ಶಾಸ್ತ್ರನ ಮಾಡಿದ್ರು.
ನಡುಗ್ತಾ ಇದ್ದಾನೆ.
ಸೊ ನಮ್ಮಣ್ಣ ಅಂತೂ ಸೂಪರ್ ಶೈ ಕ್ಯಾಮ್ರಾಗೆ. ಸೊ ಅವನಿಗಂತೂ ತುಂಬ ಕಾಲೆಳಿತಿದ್ವಿ ಎಲ್ಲರೂ ಕೂಡ ಸೇರಿಕೊಂಡು, ಲೈಕ್ ಹೂವಿನಾರೆಲ್ಲ ಹಾಕ್ಬೇಕಿದ್ರೆ. ಒಟ್ಟಿನಲ್ಲಿ ಮಸ್ತ್ ಮಜಾ ಮಾಡಿದ್ವಿ ಶಾಸ್ತ್ರ ಟೈಮಲ್ಲಾಗಿರ್ಬೋದು, ಎಲ್ಲ time overall it was complete good.
Guys, ಯಾರು ಬಂದಿದ್ದಾರೆ? ಹಾಯ್ ಮಾಡಿ. ಸೊ ಫೈನಲಿ ಎಂಗೇಜ್ಡ್ ಅಲ್ಲ, it's a ಶಾಸ್ತ್ರ. ಸೊ ಕಂಗ್ರ್ಯಾಚುಲೇಷನ್ಸ್ ತಿಲೋ ಅಣ್ಣ. ಎಲ್ಲರೂ ಒಂದ್ಸಲಿ ಕಂಗ್ರ್ಯಾಚುಲೇಷನ್ಸ್ ಹೇಳಿ. All the best. All the best Tilu, all the best Teju ಅಕ್ಕ. ಎದ್ರುಕೋ. Okay, thank you.
So ಇನ್ನೊಂದು ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಬಂದರು. ಸೊ ಮತ್ತೆ ಅವರೆಲ್ಲ ಬಂದರು ಅಂತ ಮತ್ತೆ ಶಾಸ್ತ್ರಗಳನ್ನ ಮಾಡಿದ್ವಿ. ಸೊ ಹೂವಿನ ಹಾರನ ಕೂಡ ಬದಲಾಯಿಸಿದ್ವಿ ಮತ್ತೆ. ಸೊ ಅದು ಕೂಡ ಚೆನ್ನಾಗಿತ್ತು.
ವಿತೌಟ್ ರೂಪತೆ it's incomplete.
ಹೌದಾ?
ಹೌದು.
ಇರಿ ಒಂದ್ ನಿಮಿಷ, ಅವಳು ಹಾಕ್ತಾಳೆ, ಇಬ್ರು ಒಟ್ಟಿಗೆ ಹಾಕಿ.
ಫೋಟೋ.
ಏನ್ ಅಷ್ಟು ಅರ್ಜೆಂಟ್?
ಹಂಗೆ ನಿಂತ್ಕೊಳ್ಳಿ, ಒಂದು ಫೋಟೋ.
ಹೇರ್ ಸ್ಟೈಲ್ ಅಮ್ಮ, ಇನ್ನೂ ಫೋಟೋ ಶೂಟ್ ಆಗಿಲ್ಲ, ಹೇರ್ ಸ್ಟೈಲ್.
ಇನ್ನು ಫೋಟೋ ಶೂಟ್ ಬೇರೆ ಬಾಕಿ ಇದೆಯಾ?
ಖಂಡಿತ.
So guys, task is very simple. ಏನಂತಂದ್ರೆ ಇಲ್ಲಿ ಬೊಕ್ಕೆ ಇದೆ. ಸೊ ನಮ್ಮ ಅಣ್ಣನ ಕೈಲಿ ಪ್ರಪೋಸ್ ಮಾಡ್ಸೋಣ ಅಂತ ಇದೀವಿ. Let's go. ಈಗ ತಿಲಕ್, this bouquet ತಗೊಳ್ಳಿ. ಯಾವ ರೋಸ್ ಬೇಕು ನೀವೇ ಹೇಳಿ, ಸೆಲೆಕ್ಟ್ ಮಾಡಿ. ಹಾಂ, it's okay, okay fine. ಹಾಂ, ಡನ್, ಚಲೋ. ಹೇ, ರೋಸಸ್ ಕೊಟ್ಟು ಏನು ಮಾಡ್ಬೇಕಂದ್ರೆ? ವೇಟ್, ಸಪ್ನಾಕ ಬರ್ಲಿ. ಹಾಂ, ಬಂದಿದ್ದಾರಾ? ಹಾಂ,
ಕೊಟ್ರು ಅಂತ ತಗೊಂಬಾರ್ದು.
ಮನದಾಳದ ಹತ್ರ ನಿಂತ್ಕೊ ಫಸ್ಟು. ನಾನು ಖುಷಿ ಖುಷಿಯಿಂದ ಮಾಡ್ತೀನಿ, ಮಾಡು ಈಗ ನೀನು.
ಒಂಚೂರು ಹಿಂದೆ ಬರ್ಬೇಕು.
ಕಮಾನ್ ತಿಲ್ಲೋಣ.
ಓಕೆ ಬಿಡು,
ಅಯ್ಯೋ,
ಟಾರ್ಚರ್ ಮಾಡ್ತಾ ಇದೀರಾ ಅಂತ.
ಪ್ರಪೋಸಲ್
ಏನು ಮಾಡ್ಬೇಡ, ಜಸ್ಟ್ ಕೊಡು ಅಷ್ಟೇ, ಜಸ್ಟ್ ಕೊಡು ಅಷ್ಟೇ. ಓಕೆ, ಆ ತರನಾ?
ಸ್ವಲ್ಪ.
ಹಂಗೆ ಇರು, ಹಂಗೆ ಇರು, ಹಂಗೆ ಇರು, ಫೋಟೋ ತೆಗಿತೀನಿ. ಪ್ರಪೋಸಲ್ ನಡೀತು ಅಶೋಕ್.
ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಾಲು ಎಳೆದ್ವಿ. ಸೊ ಮತ್ತೆ ಇನ್ನೊಂದ್ಸಲಿ ಪ್ರಪೋಸ್ ಮಾಡಿಸಿದ್ವಿ, ಯಾರೂ ನೋಡಿಲ್ಲ ಯಾರೂ ನೋಡಿಲ್ಲ ಮತ್ತೆ ಮಾಡು ಅಂತ. ಪಾಪ ನಮ್ಮ ಅಣ್ಣನ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ. But still it was all fun. ಹಾಗೆ ಇದೆಲ್ಲ ಬ್ಯೂಟಿಫುಲ್ ಮೆಮೊರೀಸ್ ಅಷ್ಟೇ.
ಈಗ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸೊ ಏನಿರೇ ಸಪ್ನಾ ಕಾರ್ಡ್ ಹೇಳ್ತಾರೆ.
ಸೊ ಆಲ್ಮೋಸ್ಟ್ ಶಾಸ್ತ್ರಗಳು ಕಂಪ್ಲೀಟ್ ಆಗಿತ್ತು, ಇನ್ನೊಂದು ಶಾಸ್ತ್ರ ಬಾಕಿ ಇತ್ತು. ಸೊ ಎಲ್ಲ ಹಿರಿಯರು ಸೇರಿಕೊಂಡು ಅದೊಂದು ಶಾಸ್ತ್ರನ ಕಂಪ್ಲೀಟ್ ಮಾಡಿದ್ರು. ವಿಟ್ನೆಸ್ ಮಾಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ತುಂಬಾ.
ನಮ್ಮ ಮಗಳ. ಹಾ, ನಿಮ್ಮನೆ ಮಗಳ ನಮ್ಮ ಮನೆಗೆ ತಂದ್ಕನಕ್ ಬಂದಿದ್ದೀವಿ, ಕೊಟ್ಟಿದ್ದೆವು. ನೀವು ಕೊಟ್ಟಿದ್ದೆವು, ನಾವು ತಂದಿದ್ದೆವು.
ಎಲ್ಲ ದೊಡ್ಡವರು ಕೂಡ ಹೊಸ ಕಪಲ್ಸ್ಗೆ ಆಶೀರ್ವಾದ ಮಾಡಿದ್ರು.
ಸೊ ಗೈಸ್, ಎಲ್ಲ ಶಾಸ್ತ್ರಗಳು ಕೂಡ ಮುಗೀತು. ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಬರೀ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಯಾಕಂತಂದ್ರೆ ನಾನು ರೀಲ್ ಕಂಟೆಂಟ್ ಕೂಡ ಶೂಟ್ ಮಾಡ್ತಿದ್ದೆ, ಅದಕ್ಕೋಸ್ಕರ. ಸೊ ಶಾಸ್ತ್ರ ಎಲ್ಲ ಸೂಪರಾಗಾಯಿತು. ಇವಾಗ ಊಟದ ಸಮಯ. ಸೊ ಆಲ್ರೆಡಿ ಎಲ್ಲರದು ಊಟ ಆಗಿದೆ, ನಾವೇ ಲಾಸ್ಟ್ ಹೋಗ್ತಾ ಇರೋದು. ಮಸ್ತ್ ಮಜಾ ಮಾಡಿದ್ವಿ ಎಲ್ಲರೂ ಕೂಡ, ಕುತ್ಕೊಂಡು ಮಾತಾಡ್ಕೊಂಡು ಎಲ್ಲರೂ. ಆ್ಯಂಡ್ ಯಾ, ಈಗ ಊಟಕ್ಕೆ ಹೋಗೋಣ. ಸೊ ಯಾ, ಅಮ್ಮ, ನಮ್ಮ ಅಮ್ಮ ಹಾಯ್, ಅತ್ತೆ ಹಾಯ್ ಮಾಡಿ, ಅತ್ತೆ ಹಾಯ್, ಅಮ್ಮ ಹಾಯ್, ಹಾಯ್ ಅತ್ತೆ. ಸ್ಟುಡಿಯೋ ಅದೇ ಹೇಳೋಣ ಅಂತಿದ್ದೆ. ಅಮ್ಮ ಕಮನ್, ಹಾ ಹಾಯ್ ಅಮ್ಮ, ನನಗೆ ಹೇಳು. ಅಯ್ಯೋ ಅಯ್ಯೋ. ಹಾ, ಹಾಯ್ ಹೇಳಿ. ಅತ್ತೆ ಸುಮತ್ತೆ ಹಾಯ್, ಬಾಬು ಮಾಮ ಹಾಯ್, ತಾತ ಹಾಯ್, ತಾತ ಹಾಯ್, ಪಣ್ಣು ಮಾಮ ಹಾಯ್, ದೊಡ್ಡಪ್ಪ ಹಾಯ್, ಚಂದ್ರಪ್ಪ ಹಾಯ್, ಹಾಯ್ ಅಪ್ಪ ಹಾಯ್. ವಿನಯ್ ಅವರು ತುಂಬಾ ದಿನಗಳ ನಂತರ ನಮ್ಮ ವ್ಲಾಗಲ್ಲಿ ಕಾಣಿಸ್ಕೊಂಡಿದ್ದಾರೆ. ವಿನಯ್ ಅವರೇ, ನೀವು ತುಂಬಾ ಚೆನ್ನಾಗಿ ಹಾಯ್ ಹೇಳ್ಬೇಕೀಗ. ಹಾಯ್. ಓ, ಕೈ ತೊಳ್ಕೊ ತೊಳ್ಕೊ. ಇಲ್ಲ ಇಲ್ಲ ಇಲ್ಲ, ಬಾಸ್ನ ನಾವು ತೆಗಿಯಲ್ಲ. ಅಲ್ಲಿ ಇನ್ನೂ ಇದ್ದಾರೆ, ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಹಾ, ಮಾತಾಡಿ ರಶ್ಮಿ ಅತ್ತೆ, ಏನಾದರೂ ಹೇಳಿ ರಶ್ಮಿ ಅತ್ತೆ. ಊಟ ಹೆಂಗಿತ್ತು? ನಾನೇ ಅಡುಗೆ ಮಾಡಿದ್ದು, ಬೆಳಗ್ಗೆ ನಿಂತ್ಕೊಂಡು ನಿದ್ದೆಗೆಟ್ಟಿ. ಚೆನ್ನಾಗಿದೆ. ಹಾಯ್ ಲೋಚನಾ. ಹಾ, ಹಾಯ್ ಹಾಯ್. ದಿವ್ಯತೆ, ಒಂದೆರಡು ಮಾತಾಡ್ಬೇಕು. ದಿವ್ಯತೆ, ದಿವ್ಯತೆ, ತಡಿಯೇ ಶ್ರೀಜಾ, ನಾನು ಇಲ್ಲಿ ವ್ಲಾಗ್ ಮಾಡ್ತೇನೆ. ದಿವ್ಯತೆ, ಒಂದೆರಡು ಮಾತಾಡ್ಬೇಕು. ರಶ್ಮಿ ಆಂಟಿ ಹಾಯ್. ಮೋಕ್ಷ ಅವರು ಬಹಳ ದಿನಗಳ ನಂತರ ವ್ಲಾಗಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಹಾಯ್ ಮೋಕ್ಷ, ಹಾಯ್. ರೂಪತ್ತೆ ಹಾಯ್. ಇಲ್ಲಿ ಬನ್ನಿ, ಇಲ್ಲಿ ಹಾಯ್ ಮಾಡಿ ನೀಟಾಗಿ. ನೀವು ಚೆನ್ನಾಗಿದ್ದೀರಾ? ಫೈನ್. ಗೈಸ್, ತುಂಬಾ ಬೇಗ ಬಂದ್ರು. ಹಾಯ್. ಹಾ, ನಮ್ಮವ್ವ, ಅವ್ವ ಹಾಯ್ ಮಾಡವ್ವ, ಹಾಯ್ ಮಾಡಿ ಅವ್ವ, ಹಾಯ್. ಏನಾದ್ರು ಹೇಳವ್ವ, ನಿಮ್ಮ ಮೊಮ್ಮಗಗೆ ಅಂತೂ ಇಂತೂ ಮದುವೆ fix ಆಯ್ತಲ್ಲ, ಹೇಳಿ ಏನಾದ್ರು.
ಒಳ್ಳೇದಾಗ್ತದೆ.
ಒಂದು ಮುತ್ತು ಕೊಡಿ. ನಮ್ಮ ತಿಲ್ಲೋಣ್ಣನ friends, hi sir. Rohit bro hi, Tilak bro hi. So Akshay bro ತೋರ್ಸೇ ಇಲ್ಲ ನಿಮ್ಮನ್ನ ಬೆಳಗ್ಗೆಯಿಂದ. ಪಾಪ ಅವರು ಊಟದ ಉಸ್ತುವಾರಿನ ತಗೊಂಡಿದ್ರು, ಅದಕ್ಕೋಸ್ಕರ ಕಾಣಿಸ್ಕೊಂಡಿಲ್ಲ. ಹಾಯ್. ತೇಜು ಅಕ್ಕನ ಆಲ್ರೆಡಿ ಮಾತಾಡಿಸ್ದೆ. ಆ? ಹೇಳಿ ಹೇಳಿ. ಹಾಯ್, ಇವ್ರು ತೇಜು ಅಕ್ಕನ ಫ್ರೆಂಡ್. ನಾಚ್ಕೊಳ್ತೀನಿ ನಾನು. ಇವಾಗ ನಮ್ಮ ಜೀವನದ ಬಹು ಮುಖ್ಯವಾದ ವ್ಯಕ್ತಿನ ತೋರಿಸ್ತಾ ಇದ್ದೀವಿ, ನಮ್ಮ ಜಗದೀಶ್ ಮಾಮ. ಎಲ್ಲಿಗೂ ವ್ಲಾಗ್ಸಿಗಾಗ್ಲಿ ಫೋಟೋಸ್ಗಾಗ್ಲಿ ಬರಲ್ಲ. ಜಗದೀಶ್ ಮಾಮ, ಹಾಯ್ ಹೇಳು ಮಾಮ.
ಹಾಯ್.
ಚೆನ್ನಾಗಿದ್ದೀರಾ ಅಂತ ಕೇಳು ಮಾಮ. ಹಾಯ್ ಮಾಡು
ನಾನೇನು ಮಾಡುತ್ತೆ?
ಗೈಸ್ ಮಾಮ, ಬಾಯ್.
ಅಡುಗೆ ಮಾತ್ರ ಮಸ್ತ್ ಮಸ್ತ್ ಇತ್ತು. ಅದು ಎಷ್ಟು ವೆರೈಟೀಸ್ ಇತ್ತು ಅಂತಂದರೆ ಲಿಟ್ರಲಿ ಸಖತ್ತಾಗಿತ್ತು. ಒಂದೊಂದು ಫುಡ್ ಐಟಮು ಕೂಡ ತಿನ್ನೋಕ್ಕೆ ಮಸ್ತಿತ್ತು. ಸೊ ನೀವು ಒಬ್ಬಟ್ಟು ನೋಡ್ಬೋದು, ಅದು ಕೂಡ ವೆರೈಟಿಯಾಗಿ ಮಾಡಿದರು. ಆ್ಯಂಡ್ ಪಲಾವ್ ಆಗಿರ್ಬೋದು, idli, everything was top notch. Food ಮಾತ್ರ it was like 10 on 10. ಎಲ್ಲರೂ ಕೂಡ ಮಸ್ತ್ ಮಸ್ತ್ ಊಟ ಮಾಡಿದ್ವಿ. ನನಗೂ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು.
ಸೊ ಫೈನಲಿ ಆಫ್ಟರ್ ಆಲ್ ಹರಸಾಹಸ ಎಲ್ಲರನ್ನೂ ಒಟ್ಟುಗೂಡ್ಸಿದೀನಿ. ಎಲ್ಲರೂ ಒಂದ್ಸಲಿ ಬಾಯ್ ಹೇಳ್ಬಿಡಿ. Thank you, bye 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 bye. ಹಾ, ಈಗ Bye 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 sir, bye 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 bye. Guys, ಇವರು ತಿಲ್ಲು ಅಣ್ಣನ ಫ್ರೆಂಡ್ಸು. ಹಾಂ, ನೆಕ್ಸ್ಟ್ ಎಂಗೇಜ್ಮೆಂಟಲ್ಲಿ ಸಿಗುವ ನಮ್ಮ ಹಾಸನದಲ್ಲಿ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಹಂಗೆ ನಮ್ಮ ದೊಡ್ಡಪ್ಪನ ಮನೆಗೆ ಬಂದಿದ್ವಿ, ನಮ್ಮ ಪೂಜಕ್ಕೂ ನೋಡ್ಕೊಂಡು ಹೋಗೋಣ ಅಂತ. ಯಾಕಂತಂದ್ರೆ ಅವಳಿಗೆ ಕಾಲು ಸ್ವಲ್ಪ ಪೆಟ್ಟಾಗಿತ್ತು. ಸೊ ನನ್ನ ಹಳೆ ಡೈಲಿ ವ್ಲಾಗ್ಸ್ ನೋಡಿದ್ರೆ ಗೊತ್ತಿರುತ್ತೆ ಪೂಜಕ್ಕ ಯಾರು ಅಂತ. ಸೊ ಯಾ, ಈಗ ಹೋಗುವ. ಎಲ್ಲರೂ ಬರ್ತಾ ಇದ್ದಾರೆ. ನಮ್ಮ ಮಾಮ, ಹಾಯ್ ಮಾಮ, ಮೋಕ್ಷ, ನಮ್ಮ ವೀಣಮ್ಮ, ಅತ್ತೆ ಎಲ್ಲರೂ ಬರ್ತಾ ಇದ್ದಾರೆ. ಸೊ ಹೋಗುವ.
ನಾವು ಮಿಲನ ಫ್ರೆಂಡು.
ನಮ್ಮ ಮಾಮ ಗೈಸ್, ನಮ್ಮ ಅಪ್ಪನ ಅಪ್ಪನ ತಂಗಿಯ ಗಂಡ ಅಮ್ಮ.
ಮಾಮ, ಹಾ, ತಂಗಿಯ ಗಂಡ.
ಇವಳು ಅವರ ಮಗಳು ಸುಪುತ್ರಿ.
ಮಗಳು. ನಮ್ಮ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಅಡ್ವರ್ಟೈಸ್ ಕೊಡ್ಲಿಲ್ಲ.
ಬರ್ತೀನಿ ಅದಕ್ಕೆ. ಅವರು ಪಾಂಡಮ್ಮನ ವೈಫು, ನಮ್ಮ ಮಾಮನ ಅಲ್ಲ, ನಮ್ಮ ಅಪ್ಪನ ತಂಗಿ.
ನಮ್ಮ ಅತ್ತೆ ಏನೋ
ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾ ಇರೋದು.
ಅತ್ತೆ ಅಂದ್ರೆ ಬೇರೆ ತರ ಅರ್ಥ ಆಗುತ್ತೆ ಅಂತ ನೀನು.
ಏ ಇಲ್ಲ ಮಮ್ಮ, ಎಕ್ಸ್ಪ್ಲನೇಷನ್ ಕೊಡ್ತಾ ಇರೋದು ಗೈಸ್. ನಮ್ಮತ್ತೆ ನಮ್ಮಪ್ಪನ ತಂಗಿ. ಇವ್ರು ಹೇಳ್ಬೇಕಾ ಬ್ರೋ? ಇವ್ರು ನಮ್ಮ ಅಮ್ಮ, ಅವ್ರು ನಮ್ಮ ದೊಡ್ಡಪ್ಪ ಚಂದ್ರಪ್ಪ, ಇವ್ರು ನಮ್ಮ ಪುಟಾಣಿ ಜರಿ.
ಒಂದು ಪುಟಾಣಿ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು ನಮ್ಮ ಪೂಜಾಕಂಗೆ. ಸೊ ನೋಡ್ಬಿಟ್ಟು ನನಗಂತೂ ತುಂಬ ಪರ್ಸ್ನಲಿ ಬೇಜಾರಾಯಿತು. ಸೊ ಅವಳನ್ನು ಕೂಡ ಮಾತಾಡ್ಸ್ಕೊಂಡು ಬಂದ್ವಿ ಅಲ್ಲಿಂದ.
ಬಾಯ್, ಬೇಗ ಹುಷಾರಾಗು ಆಯ್ತಾ?
ಸೊ ನಮ್ಮ ಫ್ಯಾಮಿಲಿಲೆಲ್ಲ ಫ್ಯಾಮಿಲಿ ಫಂಕ್ಷನ್ಸ್ ಅಂತಂದರೆ ಎಲ್ಲರೂ ಕೂಡ ಸೇರ್ಕೊಳ್ತೀವಿ ಖುಷಿ ಖುಷಿಯಿಂದ.
ಹಾ ಸರಿ ಆಯ್ತು, ಬಾಯ್, ಟೇಕ್ ಕೇರ್.
ಸೊ ಅವಳೊಬ್ಳು ಮಿಸ್ ಆಗಿದ್ಲು, ಅದಕ್ಕೋಸ್ಕರ ಅವಳನ್ನು ಹೋಗಿ ಎಲ್ಲರೂ ಮಾತಾಡ್ಸ್ಕೊಂಬಂದ್ವಿ.
ನೋಡಿ ಗೈಸ್,
ಸೊ ಗೆಟ್ ವೆಲ್ ಸೂನ್ ಪೂಜಾಕ ಅಂತ ಹೇಳಿ ಬಂದ್ವಿ.
ನಂಗೆ ದೇವರ.
ಅಲ್ಲಿಗೆ ಆಲ್ಮೋಸ್ಟ್ ಆ ದಿನ ಎಂಡ್ ಆಯಿತು. ಸೊ ಬ್ಯಾಂಗ್ಳೂರಿಂದ ನಮ್ಮ ಹಾಸನಕ್ಕೆ ಹೊರಟ್ವಿ. ಆ್ಯಂಡ್ ಸ್ಟಾರ್ಟಿಂಗ್ ನಾನು ಈ ಥರ get ready with me video ಎಲ್ಲ ಹಾಕಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಆಲ್ರೆಡಿ ವೀಡಿಯೋಸ್ ಹಾಕಿದ್ದೀನಿ. ಸೊ ತುಂಬ ಅಂದರೆ ತುಂಬಾ ಗುಡ್ ರೀಚ್ ಇದೆ. ಆಲ್ಮೋಸ್ಟ್ ಅಣ್ಣನ ಶಾಸ್ತ್ರದ ಹಾಕಿದ್ದಂತೂ almost like 5 lakh plus views ಆಗಿದೆ. I think million ಹೋಗುತ್ತೆ ಅಂತ. And also get ready with me ವಿಡಿಯೋನು ಕೂಡ ಮಸ್ತ್ ರೀಚ್ ಆಗಿತ್ತು. ಓಕೆ ಗೈಸ್, ಓವರ್ ಆಲ್ ಶಾಸ್ತ್ರದ ದಿನ ವ್ಲಾಗ್ ಮಾತ್ರ ಮಸ್ತ್ ಮಸ್ತ್ ಇತ್ತು, ದಿನಾನೇ ಮಸ್ತ್ ಇತ್ತು. ಸೊ ವ್ಲಾಗ್ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.